ಸ್ನೇಹಿತರೆ ಹಾಗೂ ಏಳನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮುಗ್ದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಹಿಂದಿ ವಿಷಯಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದಲ್ಲಿ ಬರ್ತಕ್ಕಂಥ सीखने की प्रतिफल ಒನ್, ಎರಡು ಮತ್ತು ಮೂರಲ್ಲಿರ್ತಕ್ಕಂಥ ಎಲ್ಲ ಸರಿ ಉತ್ತರಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಕಾಣುತ್ತೆ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ಓದಿರ್ತಕ್ಕಂಥದ್ದು. ಈಗ सीखने की प्रतिफल ಒಂದರಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳನ್ನ ಚರ್ಚೆ ಮಾಡೋಣ. सीखने के प्रतिफल वन, वर्णमाला के वर्णों से परिचित होते हैं। ಗತಿವಿಧಿ ಒಂದು, ಅ ಆ ಇ ಈ ಉ ಊ ರು ಎ ಎ ಔ ಓ ಔ ಅಂ ಇವುಗಳನ್ನೆಲ್ಲ ಇಲ್ಲಿ ಬರಿಬೇಕಾಗ್ತಕ್ಕಂಥದ್ದು. ಸ್ವರಾಕ್ಷರಕ್ಕೂ ಅನುಕ್ರಮ ಸೆ ಲಿಖಿಯೇ ಲಿಖಿಯ ಅನುಕ್ರಮವಾಗಿ ಸ್ವರಾಕ್ಷರಗಳನ್ನು ಅ ಆ ಇ ಈ ಉ ಊ ರು ಎ ಎ ಓ ಔ ಅಂ ಅಹಗಳನ್ನು ಬರೀಬೇಕಾಗ್ತದೆ. ಆಮೇಲೆ ಇಲ್ಲಿ ಸ್ವರಗಳನ್ನು ಬರಿಬೇಕಾಗ್ತದೆ. ಅಯೋಗವಾಹ ಅಮ್ಮಹ ಬರ್ತದೆ. ಆಮೇಲೆ ವ್ಯಂಜನಗಳನ್ನ ಬರಿಬೇಕು. ಖ ಖ ಘ ಘ ಞ, ಛ ಛ ಝ ಝ ಞ, ಠ ಠ ಢ ಢ ನ, ಥ ಥ ಧ ಧ ನ, ಫ ಫ ಭ ಭ ಮ. ನೆಕ್ಸ್ಟು ಕ್ರಮವಿಧಿ ಎರಡರಲ್ಲಿ ಬರ್ತಕ್ಕಂಥದ್ದು ಸರಳ ಶಬ್ದಕ್ಕೆ ರಚನಾ ಕರ್ತೆ ಹೈ. ಸರಳ ಶಬ್ದವನ್ನು ಬರಿಬೇಕಾಗ್ತದೆ. ಇಲ್ಲಿ ಕೆಲವೊಂದು ಶಬ್ದಗಳನ್ನು ಕೊಡಲಾಗಿದೆ, ಇವುಗಳನ್ನು ಬಳಕೆ ಮಾಡಿ ಸರಳ ಶಬ್ದಗಳನ್ನು ಬರಿಬೇಕು. ಅಂದ್ರೆ ಧರದ ಅದನ್ನು ಹೆಂಗೆ ಬಿಡಿಸಿ ಬರೆದಾಗ ಧರದ ಹಂಗೆ ಜಯ, ನಲ, ಯಶ್, ಪರ್, ಮತ್, ಖಗ, ಉತ್, ಉರ, ನಭ, ಲಶ. ಈ ರೀತಿ ಶಬ್ದಗಳನ್ನು ಬರಿಬೇಕಾಗ್ತದೆ. ಇಲ್ಲಿ ಕವಿತೆ ಕೊಟ್ಟಿದ್ದಾರೆ. ಕವಿತೆಯನ್ನು ಓದಿಕೊಂಡ ಕವಿತೆ ಮೇಲೆ ಶಬ್ ಪ್ರಶ್ನೆಗಳಿರ್ತಕ್ಕಂಥದ್ದು. ಪಲ್, ಬನ್, ಕರ್, ಆಯಿ, ಭಜನ್, ಸಕ್, ಮನ್. ಇನ್ನು ಇಲ್ಲಿ ಕಮಲ ಪದವನ್ನು ಬಿಡಿಸಿ ಬರೆದಾಗ ಕ ಪ್ಲಸ್ ಲ ಪ್ಲಸ್ ಮ ಕಮಲ, ಪ ಪ್ಲಸ್ ವ ಪ್ಲಸ್ನ ಪವನ, ಜ ಪ್ಲಸ್ ಲ ಪ್ಲಸ್ ಜ ಜಲಜ, ಜ ಪ್ಲಸ್ ಲ ಪ್ಲಸ್ನ ಜಲನ, ನ ಪ್ಲಸ್ ಗ ಪ್ಲಸ್ ರ ನಗರ, ಅ ಪ್ಲಸ್ ಗ ಪ್ಲಸ್ ರ ಅಗರ, ಸ ಪ್ಲಸ್ ಮ ಪ್ಲಸ್ ಯ ಸಮರ. ಈ ರೀತಿ ಆಗ್ತದೆ. ಕ ಪ್ಲಸ್ ಮ ಪ್ಲಸ್ ಲ ಕಮಲ, ಕ ಪ್ಲಸ್ ಮ ಪ್ಲಸ್ ರ ಕಮರ, ಕ ಪ್ಲಸ್ ಸ ಪ್ಲಸ್ ರ ಕಸರ, ಹಿಂಗಾಗ್ತದೆ. ಇಲ್ಲಿ ಎಲ್ಲವನ್ನು ಕೊಟ್ಟಿದ್ದಾರೆ, ಇವನ್ನೆಲ್ಲ ಬಿಡಿಸ್ಬೇಕು. ಕ ಪ್ಲಸ್ ಸ ಪ್ಲಸ್ ರ ಕಸರ, ನ ಪ್ಲಸ್ ಮ ಪ್ಲಸ್ನ ನಮಲ, ಇನ್ ರೀತಿ. ಕ ಪ್ಲಸ್ the plus ಮ ಕದಮ, ಈ ರೀತಿ ಬರ್ತಕ್ಕಂಥದ್ದು. नर्म के अनुसार शब्द को ವಿಚ್ಛೇದ करके लिखे. ಅಂದರೆ ಬಿಡಿಸಿ ಪದಗಳನ್ನು ಬಿಡಿಸಿ ಬರಿಬೇಕಾಗ್ತದೆ. ಸ ಪ್ಲಸ್ ಡ ಪ್ಲಸ್ ಕ ಸಡಕ್ ಆಗ್ತದೆ. ಮ ಪ್ಲಸ್ನ ಪ್ಲಸ್ನ ಮನನ, ಉ ಪ್ಲಸ್ the plus ಯ ಉದಯ, ಚ ಪ್ಲಸ್ ಮ ಪ್ಲಸ್ ಕ ಚಮಕ, ಕ ಪ್ಲಸ್ ರ ಪ್ಲಸ್ನ ನಾ ಕರ್ಣ, ಸ ಪ್ಲಸ್ ರ ಪ್ಲಸ್ ಲ ಸರಳ, ಹಿಂಗಾಗ್ತದೆ. ಈ ರೀತಿ ಪದಗಳನ್ನ ಎಲ್ಲವನ್ನು ಬಿಡಿಸಿ ಬರೀಬೇಕಾಗ್ತದೆ. ಇನ್ನು ಗತಿವಿಧಿ ಮೂರರಲ್ಲಿ ಬರ್ತಕ್ಕಂಥದ್ದು ನೋಡ್ರಿ. ಕ ಪ್ಲಸ್ ಆ ಖ, ಕ ಪ್ಲಸ್ ಇ ಖಿ, ಪ್ಲ ಕ ಪ್ಲಸ್ ಖಿ ದೊಡ್ಡ ಖಿ ಬರ್ತದೆ. ಕ ಪ್ಲಸ್ ಉ ಕು, ಪ್ಲ ಪ್ಲಸ್ ಉ ಕೂ, ಆಮೇಲೆ ಕ್ಲ ಪ್ಲಸ್ ರ ಕ್ರ, ಆಮೇಲೆ ಖೇ, ಖೈ, ಖೋ, ಕೌ, ಕಂ, ಕಹ ಹಂಗೆ ಎಲ್ಲವನ್ನು ಬರೀಬೇಕು. ದೊಡ್ಡ ಖದಿಂದ ಬರೀಬೇಕು. ಖ, ಗ, ಧ, ಢ, ಛ, ಛ, ಜ, ಝ, ಞ, ಠ, ಠ, ಢ, ಢ, ನ, ತ, ಥ, ಧ, ದ, ನ. ಅಂದ್ರೆ ಅವನ್ನ ಕ ಮಗ್ಗಿಯನ್ನೆಲ್ಲ ಬರಿಬೇಕಾಗ್ತದೆ. ಇಲ್ಲೆಲ್ಲವನ್ನ ಮಗ್ಗಿಯನ್ನು ಬರ್ಕೋತಾ ಹೋಗಬೇಕು. ಫ, ಫ, ಬ, ಭ, ಮ ಸಾಲುಗಳದಾವು. ಅದೇ ರೀತಿಯಾಗಿ ಯ, ರ, ಲ, ವ, ಶ, ಶ, ಸ, ಹ, ಳ, ಕ್ಷ, ಜ್ಞ ತಕ ಅದಾವು. ನಾ, ಸ ಮತ್ತು ಚಿ ಯಾವ ರೀತಿ ಆಗ್ತದೆ ಅನ್ನೋದನ್ನು ಇಲ್ಲಿ ನೋಡ್ಕೊಳ್ಬೇಕಾಗ್ತದೆ. ಒತ್ತಕ್ಷರಗಳು ಬರ್ತಕ್ಕಂಥ ರೀತಿಯನ್ನು ಇಲ್ಲಿ ಕೊಡಲಾಗಿದೆ. ಆಕಿ ಮಾತ್ರಾವಾಲೋ ಶಬ್ದ ಲಿಖಿಯ. ಕಾನ್, ಮಾನದ್ ಇಲ್ಲ ಅಕ್ಷರಗಳನ್ನು ಇವೆಲ್ಲ ಪದಗಳನ್ನು ಇಲ್ಲಿ ಕೊಡಲಾಗಿದೆ. ಈ ಪದಗಳನ್ನು ವಿದ್ಯಾರ್ಥಿಗಳು ಬರೆದುಕೊಳ್ಳಿ. ಈ ಕಿ ಮಾತ್ರಾವಾಲೋ ಶಬ್ದ ಲಿಖಿ. ಈದಿಂದ ಶುರು ಆಗ್ತಕ್ಕಂಥ ಮಾತ್ರೆಗಳು ಈ ರೀತಿ ಬರ್ತಕ್ಕಂಥದ್ದು. ಮಿರ್, ನಿಜ, ಮಿಸ್, ಮಿಸಾಲ್, ರಿಮ್, ಜೀನ್, ಸಿಯಾರ್ ಅಂದರೆ ಈ ರೀತಿ ಬರ್ತಕ್ಕಂಥ ಪದ ಬರಬೇಕು. ಇನ್ನು ದೊಡ್ಡ ಈದಿಂದ ಶುರು ಆಗ್ತಕ್ಕಂಥ ಮಾತ್ರಾವಲ್ಲ ಶಬ್ದ ಲಿಖಿಯದ. ನೆಕ್ಸ್ಟು ಕ್ರಮವಿಧಿ ನಾಲ್ಕದಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು. ಉ, ಉ ಆ್ಯಂಡ್ ರುದಿಂದ ಶುರು ಆಗ್ತಕ್ಕಂಥ ಮಾತ್ರವಲ್ಲ ಶಬ್ದಗಳನ್ನು ಇಲ್ಲಿ ಕೊಡಲಾಗಿರ್ತಕ್ಕಂಥದ್ದು. ಇವನ್ನೆಲ್ಲ ಬರೆದುಕೋರಿ. ಇನ್ನು ಎ ಮಾತ್ರವಾಲಕ್ಕೋ ಶಬ್ದ ಲಿಖಿಯೇ, ಎ ಮಾತ್ರವಾಲಕ್ಕೋ ಶಬ್ದ ಲಿಖಿಯೇ.
ಅದೇ ರೀತಿಯಾಗಿ ए की मात्रा वाले के शब्द लिखिए, ओ की मात्रा वालों के शब्द लिखिए, ಔ ಕಿ ಮಾತ್ರಾ ವಾಲೋ ಕೋ ಶಬ್ದ ಲಿಖಿಯೇ. ಇಲ್ಲಿ ಶಬ್ದಗಳನ್ನು ಔದಿಂದ ಪ್ರಾರಂಭ ಆಗ್ತಕ್ಕಂಥ ಮಾತ್ರಾ ವಾಲ ಶಬ್ದಗಳನ್ನು ಕೊಡಲಾಗಿರ್ತಕ್ಕಂಥದ್ದು. ಇನ್ನು सीखने की प्रतिफल ಟೂದಲ್ಲಿರ್ತಕ್ಕಂಥ ಪ್ರಶ್ನೆಗಳು, ಶಬ್ದ ಸೆ ವಾಕ್ಯ ಬನಾನ ಸಿಕ್ಕತ್ತೆ ಹೈ. ಗತಿವಿಧಿ ಒಂದು, नंबरों के अनुसार वाक्य बनाइए बनाइए। मैं लड़की हूँ, मैं गया हूँ, मैं बौल हूँ, मैं फल हूँ, ಈ ರೀತಿ ಬರ್ತಕ್ಕಂಥ ಪದಗಳನ್ನು ಎಲ್ಲ ಬರೀಬೇಕಾಗ್ತಕ್ಕಂಥದ್ದು. ಇರ್ತಕ್ಕಂಥದ್ದು ನೋಡಿ ಇಲ್ಲಿ ಬರೀತಕ್ಕಂಥದ್ದು. ಇನ್ನು ಗತಿವಿಧಿ ಎರಡು, निम्नलिखित शब्दों की नंबरों के अनुसार अपने वाक्य में प्रयोग कीजिए. ನಿಮ್ಮ ವಾಕ್ಯದಲ್ಲಿ ನೀವು ಏನು ಮಾಡ್ಬೇಕು, ಬರಿಬೇಕಾಗ್ತಕ್ಕಂಥದ್ದು. ಈ ರೀತಿ ಉತ್ತರ ಇರ್ತಕ್ಕಂಥದ್ದು.
ಮೇ, ಹಮ್, ತುಮ್, ಆಪ್, ಯಹ, ವಹ ಈ ಶಬ್ದಗಳನ್ನು ಬಳಕೆ ಮಾಡಿ ವಾಕ್ಯಗಳನ್ನು ರಚನೆ ಮಾಡ್ತಕ್ಕಂಥದ್ದು. ಚಿತ್ರ ದೇಖರ್ ವಾಕ್ಯ ರಚನಾ ಕರೆಗೆ. ಚಿತ್ರಗಳನ್ನು ಕೊಡಲಾಗ್ಯದ, ಚಿತ್ರಗಳನ್ನು ಬಳಕೆ ಮಾಡಿ ಒಂದು ವಾಕ್ಯವನ್ನು ರಚನೆ ಮಾಡಬೇಕು. ಒಂದು ಕೊಟ್ಟಿದ್ದಾರು, ಅದರ ಅನುಗುಣವಾಗಿ ಒಂದು ಮನೆಯ ಚಿತ್ರದ ಮನೆಯ ಮೇಲೆ ಮನೆ ಗಿಡ ಇರ್ತಕ್ಕಂಥ ಚಿತ್ರ, ಅದ್ರ ಮೇಲೆ ಒಣಕು ಘರ್ ಬಹುತ್ ಸುಂದರ್ ಹೈ ಈ ರೀತಿ ಸೆಂಟೆನ್ಸ್ಗಳನ್ನು ಯೂಸ್ ಮಾಡಬೇಕು. ಈ ದೃಶ್ಯಗಳನ್ನು ನೋಡಿ ಸೆಂಟೆನ್ಸ್ಗಳನ್ನು ಮಾಡಬೇಕು. ಈ ಚಿತ್ರವನ್ನು ನೋಡಿ ಇಲ್ಲಿ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಕ್ಕಂಥದ್ದು. ನಿಮ್ನಲಿಖಿತ ಚಿತ್ರ ಮೇ ಸಂಬಂಧಿತ ವಾಕ್ಯ ಲಿಖೋ. ಈ ಚಿತ್ರವನ್ನು ನೋಡಿ ಇಲ್ಲಿ ವಾಕ್ಯವನ್ನು ರಚನೆ ಮಾಡಬೇಕಾಗ್ತದೆ. ಈ ಡಾಕ್ಟರ್ಗಳು ಸಿಗ್ತದೆ, ಡಾಕ್ಟರ್ ನೋಡಿ ಎರಡು ಸೆಂಟೆನ್ಸನ್ನು ಬರೆಂದರು. ಅದೇ ರೀತಿಯಾಗಿ ಹಾಡ್ತಕ್ಕಂಥ ಹುಡುಗಿ ಹಾಡ್ತಕ್ಕಂಥ ದೃಶ್ಯವನ್ನು ನೋಡಿ ದೃಶ್ಯ ಸೆಂಟೆನ್ಸನ್ನು ಬರಿಬೇಕಾಗ್ತದೆ. ಆಲ್ಬರ್ಟ್ ಐನ್ಸ್ಟೀನ್ ರವರು E equal to M C square ಹೇಳ್ತಕ್ಕಂಥ ಗಣಿತ ವಿಜ್ಞಾನ ಹೇಳ್ತಕ್ಕಂಥ ದೃಶ್ಯ ಅದ. ಈ ಚಿತ್ರದ ನೋಡಿ ಇಲ್ಲಿ ಸೆಂಟೆನ್ಸನ್ನು ಕೊಡಲಾಗಿರ್ತಕ್ಕಂಥದ್ದು. ಇನ್ನು ಗತಿವಿಧಿ ಮೂರು ಮೂರಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು. ಅಗರ್ ಔರ್ ತೋ ಲಗಾಕರ್ ಲಗಾಕರ್ ವಾಕ್ಯ ತಯಾರ್ ಕೀಜಿಯೇ ತಯಾರ್ ಕೀಜಿಯೇ ಅಂದರೆ ಈ ಪದಗಳನ್ನು ಬಳಕೆ ಮಾಡಿ ನೀವು ವಾಕ್ಯವನ್ನು ರಚನೆ ಮಾಡಬೇಕು ಅಂದರು.
सीखने की प्रतिफल ಮೂರು. ಪ್ರತಿಫಲ ಮೂರಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ಕ್ರಮವಿಧಿ ಒಂದು, ಪರ್ವದ ಚಿತ್ರವನ್ನು ಕೊಡಲಾಗಿದೆ. ಈ ಪರ್ವದ ಚಿತ್ರ ಮೇಲೆ ಇಲ್ಲಿ ಪ್ರಶ್ನೆಯನ್ನು ಕೇಳ್ತಕ್ಕಂಥದ್ದು. ಈ ಚಿತ್ರವನ್ನು ನೋಡಿ ನಿಮ್ಮ ವಿಚಾರಗಳನ್ನು ಬರೀರಿ ಅಂತದ ಇಲ್ಲಿ ವಿಚಾರಗಳನ್ನು ಕೊಡಲಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಇದನ್ನೆಲ್ಲ ಬರೆದುಕೊಳ್ಬೇಕಾಗ್ತಕ್ಕಂಥದ್ದು. ಇನ್ನು ಚಿತ್ರದಲ್ಲಿರ್ತಕ್ಕಂಥ ಅಂಶಗಳನ್ನು ನೋಡಬೇಕು. ಇಲ್ಲಿ ಚಿತ್ರದ ನೋಡಿದಾಗ ಹಣ್ಣುಗಳಾಗಿರ್ತಕ್ಕಂಥದ್ದು, ಹಣ್ಣುಗಳನ್ನು ನೋಡಿ ಇಲ್ಲಿ ಬೀಳ್ತಕ್ಕಂಥ ದೃಶ್ಯ ಅದ. ಸಾಕಷ್ಟು ಹಣ್ಣುಗಳಾಗಿರ್ತಕ್ಕಂಥದ್ದು. ಆಮ್ಕೆ ಪೋಲೋಕ ರಾಜ ಕರತೆ ಹೈ, ಈ ರೀತಿ ಸೆಂಟೆನ್ಸ್ಗಳನ್ನು ಮಾಡಬೇಕಾಗ್ತದೆ. ಇನ್ನು ಗತಿವಿಧಿ ಎರಡರಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ಇಲ್ಲಿ ಹಲವಾರು ಚಿತ್ರಗಳನ್ನು ಕೊಡಲಾಗಿದೆ. ಚಿತ್ರಗಳನ್ನು ನೋಡಿ ಸೆಂಟೆನ್ಸನ್ನು ಮಾಡ್ತಕ್ಕಂಥದ್ದು. ಇಲ್ಲಿ ಮೇಲಿನ ಪ್ಯಾರಾಗಳನ್ನು ಓದ್ಕೊಂಡು ಒಂದು ಸ್ಟೋರಿಯನ್ನು ಕೊಡಲಾಗಿದೆ. ಸ್ಟೋರಿಯನ್ನು ಓದ್ಕೊಂಡು ಅದಕ್ಕೆ ಅನುಗುಣವಾಗಿ ಪ್ರಶ್ನೆಯನ್ನು ಕೇಳ್ತಕ್ಕಂಥದ್ದು. ಭಾಳ ಸುಲಭ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು. ಇನ್ನು ಗತಿವಿಧಿ ಮೂರು, ಗತಿವಿಧಿ ಮೂರರಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು. ಒಂದು ಪದ್ಯವನ್ನು ಕೊಡಲಾಗಿ ಪದ್ಯದ ಅರ್ಥವನ್ನು ಕೊಡಲಾಗಿರ್ತಕ್ಕಂಥದ್ದು. ಇಲ್ಲಿ ಅರ್ಥವನ್ನು ಬರೀಬೇಕಾಗ್ತದೆ. ಇಷ್ಟು ಕಲಿಕಾಫಲ ಒಂದು, ಒಂದು, ಎರಡು ಮತ್ತು ಮೂರಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. Thank you.